ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ವತಿಯಿಂದ ಬಣದ ವತಿಯಿಂದ ಏನಿವತ್ತು ಕಾಮುಖ ಜಯಕುಮಾರ್ ಅವನನ್ನು ಬಂಧಿಸಿಲ್ಲ ಹತ್ತು ದಿನ ಆದರೂ ಬಂಧಿಸಿಲ್ಲ ಹಂಗಾಗಿ ನಾವು ಏನಿವತ್ತು ಕೂಡಲೇ ಬಂಧಿಸಬೇಕು ಅವನ ಗಡಿಪಾರು ಮಾಡಬೇಕು ಅವನ ಕಾಲ ಗುಂಡುಡಿಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದ್ದೀವಿ ಆದರೆ ನಮ್ಮ ಪೊಲೀಸ್ ಇಲಾಖೆ ಯಾಕೆ ಇವನು ಬಂಧಿಸಿಲ್ಲ ಇಷ್ಟು ದಿನ ಆದರೂ ಯಾಕೆ ಬಂದಿಲ್ಲ ಅದ್ರ ಉದ್ದೇಶ ಏನು ಹಿಡಿತೀವಿ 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 ಅಂತ ಅನ್ಕೊಂಡೇ ಇದ್ದೀರಾ ಯಾಕೆ ಅವನು ದೊಡ್ಡ ಪ್ರಭಾವಿನ ಹಾಗಾಗಿ ದಯವಿಟ್ಟು ಇಂತಹ ಕಾಮುಕನನ್ನ ಯಾವುದೇ ಮುಲಾಜಿಲ್ಲದೆ ಕೂಡ್ಲೇ ಬಂಧಿಸಬೇಕು ಅಂತ ಹೇಳಿ ಎಸ್ ಪಿಗೆ ಮನವಿ ಮಾಡಿದ್ದೇವೆ ಒಂದು ನಾಲ್ಕರಿಂದ ಐದು ದಿನಗಳಿಗಾಗಿ ಅವಕಾಶ ಕೊಟ್ಟಿದ್ದೇವೆ ಹಾಗಾಗಿ ಅವಕಾಶನ ನೀವು ದುರುಪಯೋಗ ಪಡಿಸ್ಕೊಂಡೆ ಆ ಕಾಮುಕನನ್ನ ಈ ಕೂಡ್ಲೇ ಬಂಧಿಸ್ಬೇಕು ಬಂದಿಸ್ತೇ ಹೋಗಿಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ಮೇಲೆ ಶಿವರಾಮೇಗೌಡರ ಬಣ ಆನೆ ನಗರ ಬಂದ್ ಮಾಡುತ್ತೆ ಇದು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದೀವಿ ಮುಂದೆ ಆಗೋ ಅನಾಹುತಕ್ಕೆ ನೇರವಾಗಿ ಪೊಲೀಸರು ಆಗ್ತಾರೆ ಅಂತ ಎಚ್ಚರಿಕೆ ಈ ಮುಖಾಂತರ ಮಾಡಬೇಡಿ ನಮಗೆ ನಮಗೆ ಏನು ಕರೆ ಮಾಡಿದ್ದು ನಿಜ ನಮಗೆ ಏನು ಹೋರಾಟಗಾರರಿಗೆ ನೀವೇ ಅರೆಸ್ಟ್ ಮಾಡಿ ಅಂತ ಹೇಳಿದ್ದು ನಿಜ ಹಾಗಾಗಿ ನಮಗೆ ಇದು ನಾನು ಕೇಳಿದೆ ಪೊಲೀಸ್ ಇಲಾಖೆ ನೀವು ಕಾಕಿ ಬಟ್ಟೆ ಹಾಕ್ಕೊಂಡಿದ್ದೀರಿ ನೀವು ಅರೆಸ್ಟ್ ಮಾಡಬೇಕಾ ಇಲ್ಲ ನಾವು ಅರೆಸ್ಟ್ ಮಾಡಬೇಕಾ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲಿ ಹೋಗಿದೆ ಅನ್ನೋ ಮಾತು ಕೇಳಿದೆ ಹಾಗಾಗಿ ನಾವು ಇದಕ್ಕೆ ಜಗ್ಗಲ್ಲ ಬಗ್ಗಲ್ಲ ಹೋರಾಟಗಾರರು ಯಾವುದೇ ಕಾರಣಕ್ಕೂ ಈ ಗೊಡ್ಡ ಬೆದಕೆಗಳಿಗೆಲ್ಲ ನಾವು ಬೆದರಲ್ಲ ಏನು ಕೇಸ್ ಹಾಕ್ತಾರಾ ಜೈಲಿಗೆ ಕಳಿಸ್ತಾರಾ ಕಳಿಸ್ಲಿ ಆಕೆಗೆ ನ್ಯಾಯ ಸಿಗಬೇಕು ಅವರು ಆ ಕೆಲಸ ಮಾಡಿಲ್ಲ ನಾನು ನಮ್ಮನ್ನು ಬಂಧಿಸ್ತಾರೆ ಹೋರಾಟಗಾರನ ತಿಕ್ಕೋದು ಯಾವ ನ್ಯಾಯ ಹೋರಾಟಗಾರನ ತಿಕ್ಕೋದು ಯಾವ ನ್ಯಾಯ ಅವ್ರಿಗೆ ಇವ್ರಿಗೆ ಏನಾದ್ರೂ ನೈತಿಕತೆ ಇದೆಯಾ ಮಾನವ ಮರ್ಯಾದೆ ಇದೆಯಾ ಯಾಕೆ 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 ಈಗ ಅವನು ಬಂಧಿಸಿಲ್ಲ ಇಷ್ಟು ದಿನ ಆದ್ರೂ ಯಾಕೆ ಬಂಧಿಸಿಲ್ಲ ಅವರ ತಂದೆ ಭರವಸೆ ಕೊಟ್ಟಿರೋದ್ರಲ್ಲ ಕರ್ಕೊಂಬತ್ತೀನಿ ಸಾಯಂಕಾಲದ ಒಳಗಡೆ ಅಂತ ಎಷ್ಟು ದಿನ ಆಯ್ತು ಇನ್ನೂ ಎಷ್ಟು ದಿನ ಬೇಕು ಏನು ಈಗ ಬಂದಿಸ್ತೀನಿ ಈಗ ಬಂದಿಸ್ತೀನಿ ಅಂತ ಅವನು ಬೇಲಾಗಿ ಹೊರಗಡೆ ರಾಜ ರೋಷವಾಗಿ ಬರಬೇಕು ಇಡೀ ಸಮಾಜ ತಲೆ ತೆಗಿಸಬೇಕು ಆ ಕೆಲಸಕ್ಕೆ ನೀವು ಆಸ್ಪದ ಮಾಡಿಕೊಡ್ತಾ ಇದ್ದೀರಾ ನಾವು ಅದನ್ನ ಒಪ್ಪಲ್ಲ ಕರ್ನಾಟಕ ರಕ್ಷಣೆ ವೇದಿಕೆ ಶಿವರಾಮೇಗೌಡರ ಬಣ ಯಾವುದೇ ಹೋರಾಟಕ್ಕೆ ಸಿದ್ಧರಾಗ್ತಿವೆ ಅರ್ಥ ಆಯ್ತಲ್ಲ ನಾನು ದಯವಿಟ್ಟು ಪೊಲೀಸ್ ಇಲಾಖೆ ಮಾನ್ಯ ಎಸ್ ಪಿ ಸಾಹೇಬ್ರಿಗೆ ಮನವಿ ಮಾಡಿದ್ದೇನೆ ನಾಲ್ಕರಿಂದ ಐದು ದಿನಗಳಿಗಾಗಿ ಬಂಧಿಸ್ಬೇಕು ಇಲ್ಲ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆ ಆನೇಕಲ್ ನಗರ ಬಂದಾಗುತ್ತೆ ಆಗುತ್ತೆ ಇವತ್ತು ಇವತ್ತು ಸಾರ್ವಜನಿಕರು ಹಲವು ಸಂಘಟನೆಗಳು ರಕ್ಷಣಾ ವೇದಿಕೆ ಸಮೃದ್ಧಿ ಕರ್ನಾಟಕ ಮತ್ತು ಹಲವು ಇನ್ನಿತರ ಸಂಘಟನೆಗಳೆಲ್ಲ ಭಾಗವಹಿಸಿ ಕಳೆದ ವಾರ ನಡೆದಿರುವಂಥ ಘಟನೆ ಬಗ್ಗೆ ಕ್ರಮ ತಗೋಬೇಕು ಅಂತ ಒತ್ತಾಯಿಸಿದ್ದಾರೆ ಈಗಾಗಲೇ ನಮ್ಮ ಗಮನಕ್ಕೆ ಬಂದಿದೆ ಇದೊಂದು ಗಂಭೀರ ಪ್ರಕರಣ ನಮ್ಮ ಸಾರ್ವಜನಿಕರು ವೈದ್ಯರತ್ರ ನಾವು ನಂಬಿಕೆಯಿಂದ ನಮ್ಮ ಹೆಣ್ಣು ಮಕ್ಕಳೆಲ್ಲ ಹೋಗ್ತಾರೆ ಅವರು ಈ ಥರ ಮಾಡುವಂಥದ್ದು ಸಮಾಜದಲ್ಲಿ ಒಂದು ದೊಡ್ಡ ಕಳಂಕ ವಿದ್ಯಾವಂತ ಡಾಕ್ಟರ್ ಆಗಿ ಏನು ಈ ಥರ ಮಾಡಿದ್ದಾನೆ ಅದು ಅಯೋಗ್ಯತೆ ಒಂದು ಕೆಲಸ ಇದನ್ನು ಕಾನೂನು ನಮ್ಮ ಕಟ್ಟುಗಟ್ಟಿಗೆ ತಗೊಂಡು ಅತ್ಯಂತ ಗಂಭೀರವಾಗಿ ಪರಿಗಣಿಸಿದ್ದೀವಿ ಅವನು ಕಠಿಣಾತಿ ಕಠಿಣವಾಗಿ ಖಂಡಿತ ಕ್ರಮ ಸರ್ ಒಂದು ವಾರ ಆಗಿದೆ ಘಟನೆಗಳು ಆರೋಗ್ಯ ಅರೆಸ್ಟ್ ಮಾಡಲಿಲ್ಲ ಅನ್ನುವಂಥದ್ದು ಪ್ರಮುಖ ಬೇಕು ಇಲ್ಲ ಇದು ನಿಜ ಏನಾಗಿದೆ ಅವರು ಕೆಲವರು ಹೋದ ತಕ್ಷಣ ಮಾತಾಡಿದ ತಕ್ಷಣ ಗೊತ್ತಾಗಿ ಹೋಗಿದ್ದಾನೆ ಸ್ವಲ್ಪ ಎಜುಕೇಟೆಡ್ ಡಾಕ್ಟರ್ ಇದ್ದಾನೆ ಅವ್ನು ಈಗಾಗಲೇ ನಾವು ಎರಡು ತಂಡ ಮಾಡಿದ್ದೀವಿ ಒಂದ್ ತಂಡ ಪಾಂಡಿಚೇರಿಗೆ ಒಂದ್ ತಂಡ ಕೋಯಂಬತ್ತೂರ್ ಹೋಗಿದ್ದಾರೆ ಗೊತ್ತಾಗಿದೆ ಅವರು ಯಾರ ಸಂಪರ್ಕದಲ್ಲಿದ್ದಾರೆ ಅವ್ರ ಗೊತ್ತಾಗಿದೆ ಖಂಡಿತ ಒಂದು ಸ್ಟೇಷನ್ ಹತ್ರ ಬಂದಿದ್ದ ಆರೋಪಿ ಬಂದಿದ್ದ ಅಂತ ಈಗ ಮಾಹಿತಿ ಬಂದಿದೆ ಅಷ್ಟೊತ್ತಿಗೆ ಕೆಲವರು ಸಂಘಟನೆ ಯಾಕಿ ಜನರ ಜನ ಸೇರಿದ್ದಕ್ಕೆ ಓಡೋಗಿದ್ದಾನೆ ಹೇಳಿ ಈ ಸರ್ಕಲ್ವರೆಗೂ ಬಂದಿದೆ ಅಂತ ಮಾಹಿತಿ ಇದೆ ನಮಗೆಲ್ಲ ಮಾಹಿತಿ ಇದೆ ಘಟನೆ ಏನಾಗಿದೆ ಖಂಡಿತ ಕ್ರಮ ತಗೋ ಕಠಿಣ ಕ್ರಮ ತಗೋತಾವ ನೀನು ವೀರಪ್ಪನಲ್ಲ ಅವ್ನು ಎಲ್ಲಿದ್ದನು ಹೇಳ್ತಾ ತ್ಯಾಂಕ್ ಯು ಸ್ಯಾಂಕ್ ಯು ಸರ್ ಬಂದ್ಸಿಲ್ಲ ಬಂಧ್ಸಿಲ್ಲ ಯಾರಾಗ ಯಾರಪ್ಪ ಬಂಧಿಸಬೇಕಾಗಿರೋದು ಕಾನೂನೇ ಬಂಧಿಸಿಲ್ಲ ಅಂದಮೇಲೆ ನಾವು ಹೋರಾಟಗಾರರು ಬಂಧಿಸಕ್ಕಾಗುತ್ತಾ ನೀವು ಕಾನೂನು ನಮ್ಮ ಸಪೋರ್ಟ್ ಕೊಡಿ ನಾವು ಬನ್ಸೇ ಬಂಧಿಸ್ತೀವಿ ಈ ನಾವು ಏನು ಹೇಳ್ತಾ ಇದ್ವಿ ಅಂದರೆ ಈ ಕರ್ನಾಟಕ ರಕ್ಷಣಾ ವೇದಿಕೆ ತುಂಬ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ವಿ ನೀಚ ಈ ಕಾಮಕ್ಕನನ್ನು ಅಂದರೆ ಮುಂದಿನ ಈ ತಾಲೂಕಾದಂಥ ಬಂದನ್ನು ಮಾಡ್ತಾ ಇದ್ವಿ ಇದು ಕರೆ ಇದು ಕರೆ ಅಂತ ತಿಳ್ಕೊಳ್ಳಿ ದಯವಿಟ್ಟು ಮಾನ್ಯ ನಮ್ಮ ಶಾಸಕರಾಗಿರ್ಬೋದು ನಮ್ಮ ಈ ಇದೇ ನಮ್ಮ ಪೊಲೀಸ್ ಇಲಾಖೆಗಳಿರ್ಬೋದು ದಯವಿಟ್ಟು ಈ ನಮ್ಮ ಕರೆಗೆ ಹೋಗಿಟ್ಟು ನೀವು ಬಂಧಿಸಿಲ್ಲ ಅಂದರೆ ಮುಂದಿನ ದಿನದಲ್ಲಿ ನಾವು ಉಗ್ರವಾದ ಹೋರಾಟಗಳನ್ನು ಬಂಧಿಸಿದ್ವಿ ಎಲ್ಲಂತ ನನ್ನ ಮಾಧ್ಯಮ ವರ್ಗದವರಿಗೆ ವಂದನೆಗಳನ್ನು ತಿಳಿಸುತ್ತಾ ಮಾಡ್ತಾ ಇದ್ರೆ ನಮ್ಮ ಹೆಣ್ಮಕ್ಳಿಗೆಲ್ಲ ತಲೆ ಬಾಗುವಂತ ಸಮಾಜದಲ್ಲಿ ಆಗಿದೆ ಡಾಕ್ಟ್ರುಗಳು ಅಂದ್ರೆ ದೇವ್ರ ಸಮಾನ ನಮ್ಗೆ ಏನಾರ ಕಷ್ಟ ಡಾಕ್ಟರ್ ಡಾಕ್ಟ್ರುಗಳು ಮತ್ತೆ ಪೊಲೀಸ್ ಅಧಿಕಾರಿಗಳಿಗೆ ಹೋಗ್ತೀರಿ ನ್ಯಾಯ ಧರಿಸ್ಕೊಡೋದು ಅವರೇ ಇಂಥ ಕಾಮುಕ್ರನ್ನ ಆದಷ್ಟು ಬೇಗ ಬಂದ್ಸಿಲ್ಲ ಅಂದ್ರೆ ನಾವು ಹೋರಾಟ ಮಾಡ್ತಾ ಇರಲಿಲ್ಲ ನೀವು ಮಾಡೋ ಕೆಲಸ ನಾವು ಮಾಡಿದ್ದೀರಿ ಇದು ಶಾಂತಿಯು ಮಾಡಿದ್ರಿ ಮುಂದಿನ ದಿನದಲ್ಲಿ ಹೆಚ್ಚಾಗಿ ಮಾಡ್ತೀರಿ ಮನೆಗೊಂದು ಒಂದು ಹೆಣ್ಣು ಮಗು ಬಂದು ನಾವು ಹೋರಾಟ ಮಾಡ್ತೀರಿ ಎರಡು ಮಾತು ಮುಗಿಸ್ಕೊಡ್ತೀವಿ